ಒನ್ ಫಾರ್ಟಿ ಫೋರ್ ಹಿಂದಕ್ಕೆ ತಕ್ಕೋಬೇಕು. ಕಂಟ್ರೋಲ್ ಮಾಡತಕ್ಕಂತಹ ಜವಾಬ್ದಾರಿ ಆಡಳಿತದ ಮೇಲೆ ಇದೆ. ಇದಕ್ಕಾಗಿ ಯಾರ ಗಮನಕ್ಕೆ ತರಬೇಕು, ಎಲ್ಲರ ಗಮನಕ್ಕೆ ಈಗಾಗಲೇ ನಾನು ತಂದಿದ್ದೇನೆ. ಇದಕ್ಕಾಗಿ ಸರ್ಕಾರಕ್ಕೆ ತಕ್ಕ ಉತ್ತರ ಕೊಡುವ ಸಲುವಾಗಿ ಅದರ ಪೂರ್ಣ ತಯಾರಿಯನ್ನು ಕೂಡ ಮಾಡಿದ್ದಾಗಿದೆ. ಆದರೆ ನನ್ನ ಎಲ್ಲಾ ಹಿಂದೂ ಸಮಾಜ ಬಾಂಧವರಲ್ಲಿ, ನನ್ನ ವಿಶೇಷವಾಗಿ ನನ್ನ ಯುವಕರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಇಂಥ ಸಂದರ್ಭ ಬಂದಾಗ ನಾವು ಮುಂದೆ ನಿಂತು ಅದಕ್ಕೆ ತಕ್ಕವಾದಂತಹ ಉತ್ತರ ಕೊಡ್ತಕ್ಕಂಥದ್ದು ನಾವು ಕಲಿಬೇಕಾಗಿದೆ. ಯಾರ್ದೋ ಮೇಲೆ ಕಲ್ಲು ಹೋಗಿತ್ತು, ನಮಗ್ ಬಿದ್ದಿಲ್ಲ. ಅರೆ ಎಸ್ ಪಿ ಮ್ಯಾಗ ಕಲ್ಲು ಬಿದ್ದದ, superintendent of police S P. ನೋಡಿ ಧೈರ್ಯ ನೋಡ್ರಿ ಹೇಗಿದೆ. ಇದು ರಾಜ್ಯಾದ್ಯಂತ ಇದೆ. ಹಿಂದೂಗಳ ಮೇಲೆ ಮೆರವಣಿಗೆ ಮೇಲೆ ಅನ್ಯಾಯ ಇದು ಈ ಬಾಗಲಕೋಟೆಯಲ್ಲಿ ಒಂದೇ ಇಲ್ಲ, ರಾಜ್ಯದ ತುಂಬಾ ಆಗಿದೆ. ಇದನ್ನು ನಿಯಂತ್ರಣ ಅವ್ರಿಗೆ ನಿಯಂತ್ರಣ ಮಾಡಬೇಕು. ಉಲ್ಟಾ ಹಿಂದೂ ಸಮಾಜವನ್ನು ನಿಯಂತ್ರಣ ಮಾಡ್ಲಿಕ್ಕೆ ನೀವು ಬರ್ತಾ ಇದ್ದೀರಿ. ಆ ರೀತಿ ಆಗಬಾರದು. ನಾವೆಲ್ಲ ಒಂದಾಗಿ ಇದ್ದೇವೆ ಹಿಂದೂ ಸಮಾಜ. ನಾವಿದನ್ನು ಸಮರ್ಥವಾಗಿ ಎದುರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಿನ್ನೆ ನಡೆದಂತಹ ಘಟನೆ ಆಕಸ್ಮಿಕವಾದಂತಹ ಘಟನೆ ಅಲ್ಲ, ಇದು ಪೂರ್ವ ಯೋಜಿತವಾದಂತಹ ಘಟನೆ, ಉದ್ದೇಶಪೂರ್ವಕವಾಗಿ ಮಾಡಿದಂತಹ ಘಟನೆ ಇದು. ಒಂದೆರಡು ಕಲ್ಲು ಬಿದ್ದಿರಬಹುದು, ಪೊಲೀಸರು ಅದನ್ನು ಸಮರ್ಥವಾಗಿ ತಡೆದ್ರಿಂದ ಮುಂದೆ ಆಗ್ತಕ್ಕಂತ ದುರ್ಘಟನೆ ನಡೆಯಲಿಲ್ಲ. ಅದರ ಬಗ್ಗೆ ನಾವು ಎಲ್ಲಾ ಹಿಂದೂ ಸಮಾಜ ಇದರ ಬಗ್ಗೆ ಯಾವ ಸೂಕ್ತ ನಿರ್ಣಯ ತಗೋಬೇಕು ಅಂತ ತಗೋತೀವಿ. ನಾಳೆ ನಮ್ಮ ಹಿಂದೂ ಸಮಾಜ ಉತ್ಸವದ ಎರಡು ಕಡೆ ಅದನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಿಸಲೇಬೇಕು. ಈಗಾಗಲೇ ನಾವು ಹೇಳ್ತೀವಿ, ಒನ್ ಫಾರ್ಟಿ ಫೋರ್ ತೆಗೀರಿ, ಹಿಂದೂ ಸಮಾಜ ಉತ್ಸವ ನಾವು ಮಾಡೇ ಮಾಡ್ತೀವಿ. ಎಲ್ಲಾ ಸಮಾಜದ ಸಮಸ್ತ ಹಿಂದೂ ಬಾಂಧವರಿಗೆ ನಾವು ಶಾಂತ ರೀತಿಯಿಂದ ಇರೋಣ, ಆದ್ರೆ ಸಮರ್ಥವಾಗಿ ಎದುರಿಸೋಣ.
ನಿನ್ನೆ ಬಾಗಲಕೋಟೆ ಕಿಲ್ಲಾ ಓಣಿ ಹತ್ತಿರ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮದ ಮೆರವಣಿಗೆ ಪಂಕಾ ಮಸೀದಿ ಹತ್ರ ಬಂದಾಗ ಮಸೀದಿ ಒಳಗಡೆಯಿಂದ ಚಪ್ಪಲಿ ಮತ್ತು ಕಲ್ಲು ತೂರಾಟ ಆಗುತ್ತದೆ. ಇದೊಂದು ಪೂರ್ವ ನಿಯೋಜಿತ ಕೃತ್ಯ. ಹೆಂಗಪ್ಪ ಅಂತಂದ್ರ ಮಸೀದಿ ಒಳಗಡೆ ಎರಡು ನೂರು ಜನ ಇದ್ರು. ರಾತ್ರಿ ಆ ಸಮಯದೊಳಗ ಹೆಂಗ್ ಎರಡು ನೂರು ಜನ ಸೇರ್ತಾರ? ನಿನ್ನೆ ಗುರುವಾರ, ಸಾಮಾನ್ಯವಾಗಿ ಅವ್ರು ಸೇರುವುದು ಶುಕ್ರವಾರ ದಿನ. ಎರಡ್ನೂರು ಜನ ಸೇರ್ಯಾರ ಅಂತಂದ್ರ ಅದು ಪೂರ್ವ ನಿಯೋಜಿತ ಕೃತ್ಯ. ಜೊತೆಗೆ ಆ ವಿಡಿಯೋದೊಳಗೆ ಸ್ಪಷ್ಟ ಐತಿ, ಆ ಸುಮಾರು ಒಂದು ಐವತ್ತು ಅರವತ್ತು ಜನ ಸಂಪೂರ್ಣವಾಗಿ ಪೊಲೀಸರ ಜೋಡಿ ನೂಕನ ನುಗ್ಲು ಮಾಡತ್ತಾರ, ತಳ್ಳಾಕತ್ತಾರ. ಅಲ್ಲಿ ಇನ್ಸ್ಪೆಕ್ಟರ್ಸ್ ಇದಾರ, ಆಮೇಲೆ ಪಿ ಎಸ್ ಐಗಳಿದಾರ, ಕೆಲವೊಂದಿಷ್ಟು ಜನ ಕಾನ್ಸ್ಟೇಬಲ್ಸ್ ಸ್ವತಃ ಮಸೀದಿ ಒಳಗೆ ಇದ್ರೂ ಅವರು ಕಂಟ್ರೋಲ್ ಮಾಡಕತ್ರು ಸಹಿತ ಅದನ್ನು ಅವ್ರು ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಇನ್ನೊಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಆ ಘಟನೆ ನಡಿಬೇಕಾದ್ರೆ ಮಸೀದಿ ಒಳಗೆ ಇದ್ದವರು ಎಲ್ಲರೂ ಹೆಚ್ಚಿನವರು ಹೊರಗಡೆ ಹೊರಗಿನವರು ಇದ್ದಾರೆ. ಈಗ ಒಬ್ಬರು ಎಂಟು ಜನಕ್ಕೆ ಅರೆಸ್ಟ್ ಮಾಡೀವಿ ಅಂತೇಳಿ ಎಸ್ ಪಿ ಅವರು ಸ್ಟೇಟ್ಮೆಂಟ್ ಕೊಟ್ಟಾರ. ಅದ್ರೊಳಗೆ ಒಬ್ಬ ಎ ಒನ್ ಆರೋಪಿ ಅಂತ ಹೇಳ್ಯಾರಲ್ಲ, ಆ ವ್ಯಕ್ತಿನ ಸೆಕ್ಟರ್ ನಂಬರ್ ಹತ್ತರ ಅಂದ್ರೆ ಆ ವ್ಯಕ್ತಿ ಇಲ್ಲಿ ಇಲ್ಲಿ ಈ ಏನು ಪಂಕ ಮಸೀದಿ ಸುತ್ತಮುತ್ತಲ ಏರಿಯಾದವ ಅಲ್ಲ, ಅವ ಐದಾರು ಕಿಲೋಮೀಟ್ರ್ ದೂರ ಇಂದವ. ಆ ಥರ ಈ ಘಟನೆ ನಡೆಯುವ ಸಲುವಾಗಿ ಪೂರ್ವ ನಿಯೋಜಿತವಾಗಿ ಇಲ್ಲಿ ಇರುವಂಥ ಆ ಮಸೀದಿ ಕಮಿಟಿ ಆಗಿರ್ಬೋದು, ಆ ಅಧ್ಯಕ್ಷರಾಗಿರ್ಬೋದು, ಅವರು ಈ ಕೃತ್ಯವನ್ನು ಮಾಡಬೇಕಂತೇಳಿ ಬೇರೆ ಬೇರೆ ಕಡೆಯಿಂದ ಈ ಪುಂಡರ ಗುಂಪನ್ನು, ಮತಾಂಧರ ಪ್ರಾಯೋಜಿತ ಗುಂಪನ್ನು ತರಿಸ್ಕೊಂಡಾರ ಅಂತ ಅನಿಸ್ತೈತಿ. ಜಿಲ್ಲಾಡಳಿತ ಅನವಶ್ಯಕವಾಗಿ ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸ ಇವತ್ತು ಮಾಡಾಕತ್ತೈತಿ. ನೇರವಾಗಿ ಒಂದು ಐವತ್ತರಿಂದ ಅರವತ್ತು ಜನ ಆ ಘಟನೆ ಒಳಗೆ ಭಾಗವಹಿಸಿದ್ರು ಸಹಿತ ಕೇವಲ ಎಂಟು ಜನರನ್ನ ಇಲ್ಲಿವರೆಗೂ ಅರೆಸ್ಟ್ ಮಾಡ್ಯಾರ. ಆದ್ರೆ ಆ ಘಟನೆ ಒಳಗೆ ಅದಕ್ಕೆ ಕುಮ್ಮಕ್ಕು ಕೊಟ್ಟವರು, ಅದಕ್ಕೆ ಅವಕಾಶ ಕೊಟ್ಟಂಥ ಆ ಮಸೀದಿ ಕಮಿಟಿ ಆಗಿರ್ಬೋದು, ಆ ಅಧ್ಯಕ್ಷರಾಗಿರ್ಬೋದು, ಅವ್ರು ಎಲ್ಲರನ್ನು ಯಾಕೆ ಸುಮ್ ಬಿಟ್ರಿ ಇವರು? ನಿಜವಾಗ್ಲೂ ಆ ಮತಾಂಧ ಗುಂಪಿಗೆ, ಈ ಜಿಹಾದಿ ಗುಂಪಿಗೆ ಈ ಬೋಧನೆ ಎಲ್ಲಿ ಆಯಿತು? ಮಸೀದಿ ಪ್ರಾರ್ಥನೆ ಮುಗಿದ ಮೇಲೇನು ಯಾಕೆ ಅವ್ರು ಅಲ್ಲಿ ಉಳ್ಕೊಂಡಿದ್ರು? ಆದ್ರೆ ಇದ್ರ ಹಿಂದಿನ ಮೂಲ ಕಾರಣ ಹುಡ್ಕೊಂತ ಹೋದ್ರೆ ಇಲ್ಲಿ ಹಿಂದೂ ಸಮಾವೇಶಗಳು ನಡೆಯಕತ್ತವ. ನಾಳಿದ್ದು ಒಂದು, ಮತ್ತೆ ಮಾರ್ಚ್ ಒಂದರಂದು ಒಂದು, ಆಮೇಲೆ ಇಪ್ಪತ್ತ್ ಮೂರನೇ ತಾರೀಕು ಶಿವಾಜಿ ಮಹಾರಾಜರ ಕಾರ್ಯಕ್ರಮ ನಡೆಯಕತ್ತವ. ಸೊ ಈ ಮೂರು ಕಾರ್ಯಕ್ರಮಗಳಿಗೆ ಅಡೆತಡೆ ಆಗ್ಬೇಕಂತೇಳಿ ಮುಖ್ಯವಾಗಿ ಇಟ್ಕೊಂಡು ಈ ಮತಾಂಧರ ಗುಂಪು ಅವು ಕಾರ್ಯಕ್ರಮ ಯಶಸ್ಸಾಗಬಾರ್ದು, ಅದಕ್ಕೆ ತೊಂದರೆಗಳಾಗಬೇಕು ಅಂತ ಹೇಳಿ ಇವರು ಇದನ್ನ ಮಾಡಿದಾರೆ. ಇಲಾಖೆ ಮತ್ತು ಜಿಲ್ಲಾಡಳಿತ ಇದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಕತ್ತಾರ. ಹೆಂಗಪ್ಪ ಅಂತಂದ್ರೆ, ಮೊದಲಿಗೆ ಯಾರು ಸಾರ್ವಜನಿಕರಿಗೆ ಏನು ಏಟಾಗಿಲ್ಲ, ಬರೀ ಪೊಲೀಸರ ಮೇಲೆ ಬಿದ್ದವು ಕಲ್ಲು ಚಪ್ಪಲಿ ಅಂತೇಳಿ ಹೇಳಿದ್ರು. ಇವಾಗ ಒಬ್ರನ್ನ ಅರೆಸ್ಟ್ ಮಾಡಿದೀವಿ, ಒಬ್ರು ಸಾರ್ವಜನಿಕ ತೊಂದರೆ ಆಗ್ಯಾವ ಅಂತ ಹೇಳ. ಆಮೇಲೆ ಈ ಘಟನೆಯನ್ನು ಮುಂದಿಟ್ಟುಕೊಂಡು ಒನ್ ಫಾರ್ಟಿ ಫೋರ್ ಕಲಂ ಜಾರಿ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಾಕತ್ತೈತಿ, ಸಮಾವೇಶಗಳಿಗೆ ತೊಂದರೆ ಆಗುವಂಥ ಚಾನ್ಸಸ್ ಐತಿ. ಆದ್ರೆ ಹಿಂದೂ ಸಮಾಜ ಇದನ್ನ ಮಾಡೇ ತೀರ್ತೀವಿ ಅಂಥೇಳಿ ಇವತ್ತಿನ ಸಭೆಯೊಳಗೆ ಒಕ್ಕೂರಿನಿಂದ ಯೋಚನೆ ಆಗಿದೆ. ಕ್ಷುಲ್ಲಕ ಕಾರಣ ಅಂತೇಳಿ ನಿನ್ನೆ ಸಾಹೇಬರು ಹೇಳಿದ್ರಲ್ಲ, ಇದು ಕ್ಷುಲ್ಲಕ ಕಾರಣ ಅಲ್ಲ, ಇದೊಂದು ಪೂರ್ವ ನಿಯೋಜಿತ ಕೃತ್ಯ. ಮುಂದೆ ನಡೆಯುವಂಥ ಹಿಂದೂ ಹಬ್ಬಗಳು, ಜಾತ್ರೆಗಳು, ಹಿಂದೂ ಕಾರ್ಯಕ್ರಮಗಳಿಗೆ ದಿಗ್ಬಂಧನ ಆಗಬೇಕು. ಇವಾಗಿಂದನೇ ಒಂದು ಭಯ ಹುಟ್ಟಿಸ್ಬೇಕು. ಈ ಈ ದಾರಿ ಒಳಗೆ ಯಾವುದೇ ಥರ ಕಾರ್ಯಕ್ರಮ ಹೋಗ್ಲಾರ್ದಂಗೆ ಇಲ್ಲಿ ಮಾಡ್ಬೇಕಂತೇಳಿ ಆ ಮತಾಂಧರ ಗುಂಪು ಪ್ರಯತ್ನ ಮಾಡಾಕತ್ತೈತಿ. ಇದು ಇವತ್ತಿನ ಪ್ರಯತ್ನ ಅಲ್ಲ, ಸುಮಾರು ವರ್ಷಗಳಿಂದ ಇದನ್ನ ಮಾಡಾಕತ್ತಾರ. ಬರುವಂಥ ದಿನದೊಳಗೆ ಹೋಳಿ ಹುಣ್ಣಿಮೆ ಐತಿ, ಹಿಂದೂ ಸಮಾಜೋತ್ಸವಗಳು ಅದಾವು, ಇವಕ್ಕೆಲ್ಲಾನು ಅಡೆತಡೆ ಮಾಡಿ ಇದೇ ಥರ ತಮ್ಮ ಕಪಟ ಬುದ್ಧಿಯಿಂದ ಇದನ್ನ ಮಾಡ್ಬೇಕಂತೇಳಿ ಅವ್ರು ಪ್ರಯತ್ನ ಮಾಡಾಕತ್ತಾರ. ಇದು ಹಿಂದೂ ಸಮಾಜ ಇದಕ್ಕೆ ಅವಕಾಶ ಕೊಡಂಗಿಲ್ಲ. ಮಾನ್ಯ ಎಸ್ ಪಿ ಸಾಹೇಬರು ಈ ಘಟನೆಯ ದಿಕ್ಕನ್ನ ಹೆಂಗ್ ಬದಲಾವಣೆ ಮಾಡಾಕತ್ತಾರ, ದಾರಿ ತಪ್ಸಾಕತ್ತಾರಪ್ಪ ಅಂತಂದ್ರ, ಆ ಕಲ್ಲು ಒಗದಂತ ಆರೋಪಿ ಶೂ ರ್ಯಾಕ್ ಒಳಗಿಂದ ಕಲ್ಲು ತಗೊಂಡ್ ಎಸ್ತಾನ ಅಂತೇಳಿ ಇವ್ರು ಒಂದು ಹೇಳಿಕೆ ಕೊಡಾಕತ್ತಾರ. ಸರ್, ಮಸೀದಿ ಒಳಗಡೆ ಹೋಗ್ಬೇಕಾದ್ರ ಎಲ್ಲ ಬ್ಯಾಗು, ಎಲ್ಲ ಕ್ಯಾರಿ ಬ್ಯಾಗು, ಎಲ್ಲ ಚೀಲಗಳನ್ನ ನೀವು ಚೆಕ್ ಮಾಡಿದ್ರ? ಯಾವ ಆಧಾರ ಮೇಲೆ ನೀವು ಆ ಶೂ ರ್ಯಾಕ್ ಒಳಗಿಂದ ಅವನು ಎಸ್ತಿದ್ದಾನ ಅಂತ ಹೇಳ್ತಿದ್ದೀರಿ? ಯಾವುದೋ ಒತ್ತಡಕ್ಕೆ ಮಣದು ಜಿಲ್ಲಾಡಳಿತಕ್ಕೋ ಅಥವಾ ಇಲ್ಲಿಯ ರಾಜ್ಯ ಸರ್ಕಾರಕ್ಕೋ ಅಥವಾ ಇನ್ಯಾರ್ದೋ ಪ್ರೆಷರ್ ಸಲುವಾಗಿ ಇವರು ನಿನ್ನೆ ರಾತ್ರಿ ಒಂದು ಸ್ಟೇಟ್ಮೆಂಟು, ಇವತ್ತೊಂದು ಸ್ಟೇಟ್ಮೆಂಟು, ಸ್ಟೇಟ್ಮೆಂಟ್ ಮೇಲೆ ಸ್ಟೇಟ್ಮೆಂಟ್ ವ್ಯತ್ಯಾಸ ಕಂಡು ಬರಾಕತ್ತೈತಿ. ಆದ್ರೆ ಸರ, ಏನೂ ಆಗೇ ಇಲ್ಲ ಅಂತ ಅನ್ಕೋಬೇಡ್ರಿ. ಶಿವಾಜಿ ಮಹಾರಾಜರಿಗೆ ದೊಡ್ಡ ಅಪಮಾನ ಆಗೈತಿ. ಆ ಮೆರವಣಿಗೆ ಮೇಲೆ ದೊಡ್ಡ ಅಪಮಾನ ಆಗೈತಿ. ಇವತ್ತು ಬಾಗಲಕೋಟೆ ಸ್ವಯಂ ಪ್ರೇರಿತ ಬಂದ್ ಆಗ್ಯದ. ನಮ್ಮ ಎಲ್ಲ ಹಿರಿಯರು ಸೇರಿ, ಹಿಂದೂ ಮುಖಂಡರು ಸೇರ್ಕೊಂಡು ಇವತ್ತೊಂದು ಯೋಚನೆ ಮಾಡಿದ್ದೀವಿ. ಯಾವ ಮಸೀದಿ ಮುಂದೆ ಹಾಯಿಸಿ ಹೋಗ್ಬೇಕಾದ್ರೆ ಶಿವಾಜಿ ಮಹಾರಾಜರಿಗೆ ಅವರ ಕಾರ್ಯಕ್ರಮಕ್ಕೆ ಅಪಮಾನ ಆಗ್ಯದಲ್ಲ, ಎಲ್ಲ ಹಿಂದೂಗಳು ಸೇರಿ ಇವತ್ತು ಒಕ್ಕೂರಿನಿಂದ ಸ್ವಯಂ ಪ್ರೇರಿತ ಬಂದ್ ಮಾಡಿ, ಅದೇ ರೀತಿ ಇನ್ನೊಂದು ಥರ ದೊ ಇನ್ನೊಂದು ರೀತಿಯಲ್ಲಿ ದೊಡ್ಡ ಕಾರ್ಯಕ್ರಮ ಶಿವಾಜಿ ಮಹಾರಾಜರ ಕಾರ್ಯಕ್ರಮ ಆಗ್ಬೇಕಂತೇಳಿ ಇಡೀ ಊರಿನ ಎಲ್ಲ ಮುಖಂಡರು, ಹಿರಿಯರು, ಯುವಕರು ಇದನ್ನು ಅಪೇಕ್ಷೆ ಪಟ್ಟಿದ್ದಾರೆ. ಬರುವಂಥ ದಿನದೊಳಗೆ ಅದರ ಆಯೋಜನೆ ಆದ್ರೆ ಅದನ್ನು ಇನ್ನೊಂದು ಸರಿ ಕಾರ್ಯಕ್ರಮ ಮಾಡುವಂಥ ಯೋಚನೆ ನಡೀತದೆ.